ಚಾಮರಾಜನಗರದ ಮಲೆಯೂರು ಗ್ರಾಮದಲ್ಲಿ ಪಶು ವೈದ್ಯಕೀಯ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ ಭೂಮಿ ಪೂಜೆ ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಅವರು, 50 ಲಕ್ಷ ವೆಚ್ಚದಲ್ಲಿ ಸುಸಜ್ಜಿತ ಪಶು ವೈದ್ಯಕೀಯ ಆಸ್ಪತ್ರೆ ನಿರ್ಮಾಣಕ್ಕೆ ಮಂಜೂರಾತಿ ದೊರೆತಿದ್ದು, ಕಾಮಗಾರಿ ಆರಂಭಿಸಲಾಗಿದೆ. ತ್ವರಿತವಾಗಿ ಕಾಮಗಾರಿ ಪೂರ್ಣಗೊಳಿಸಿ ಬಳಕೆ ಮುಕ್ತಗೊಳಿಸಲಾಗುವುದು ಎಂದು ತಿಳಿಸಿದರು. ಗ್ರಾಮೀಣ ಭಾಗವಾಗಿದ್ದು ಹೈನುಗಾರಿಕೆಯೇ ಪ್ರಮುಖ ವೃತ್ತಿಯಾಗಿದ್ದು, ಹಲವಾರು ಕುಟುಂಬಗಳು ಹೈನುಗಾರಿಕೆಯ ಮೂಲಕ ಬದುಕು ಕಟ್ಟಿಕೊಂಡಿದ್ದಾರೆ. ಗ್ರಾಮಸ್ಥರು ಬೇಡಿಕೆಯಂತೆ ಗ್ರಾಮಕ್ಕೆ ನೂತನ ಪಶುವೈದ್ಯಕೀಯ ಆಸ್ಪತ್ರೆ ಮತ್ತು ಕಟ್ಟಡ ಮಂಜೂರಾತಿ ದೊರೆತಿದೆ. ಇದರಿಂದ ಮಲೆಯೂರು ಸುತ್ತಮುತ್ತಲ ಗ್ರಾಮಗಳ ರೈತರಿಗೆ ಅನುಕೂಲವಾಗಿದೆ. ವೈದ್ಯಕೀಯ ಸೇವೆ ರಾಸುಗಳಿಗೆ ತ್ವರಿತವಾಗಿ ದೊರೆಯುವಂತಾಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆರೆಹಟ್ಟಿ ನವೀನ್, ಜಾಗ ದಾನ ನೀಡಿದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಬಿ ರೇವಣ್ಣ, ಎಫ್ಸಿಒ ನಿರ್ದೇಶಕ ಮಲೆಯೂರು ಬಸವರಾಜು, ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಇಲಾಖೆಯ ಜಂಟಿ ನಿರ್ದೇಶಕ ಡಾಕ್ಟರ್ ಶಿವಣ್ಣ, ಉಪನಿರ್ದೇಶಕ ಡಾಕ್ಟರ್ ಮಂಜುನಾಥ್, ಸಹಾಯಕ ನಿರ್ದೇಶಕ ಡಾಕ್ಟರ್ ನಟರಾಜು, ಡಾಕ್ಟರ್ ಮೂರ್ತಿ, ಡಾಕ್ಟರ್ ಮನೋಹರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಹಾಲಕ್ಷ್ಮಿ, ಉಪಾಧ್ಯಕ್ಷ ಪುಟ್ಟಸ್ವಾಮಿ, ಸದಸ್ಯ ಮಹದೇವಮ್ಮ, ಪಂಕಜ, ಕೈಗಾರಿಕಾ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಎಂಎಂ ನಾಗರಾಜು, ಹೊಸಹಳ್ಳಿ ಮಧುಸೂದನ್, ಕೆರೆಹಟ್ಟಿ ರೇವಣ್ಣ, ರಾಜ್ಕುಮಾರ್, ಕೆಂಪರಾಜು ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, prajapower TV, ಚಾಮರಾಜನಗರ.
ನಮ್ಮ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ಚಾಮರಾಜನಗರ ತಾಲೂಕಿನ ಮಲೆಯೂರು ಗ್ರಾಮದಲ್ಲಿ ಪಶು ಹಾಸ್ಪಿಟ್ಲಿಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಇದರ ವೆಚ್ಚ 50 ಲಕ್ಷ ಆಗಿದ್ದು, ಈ ಹಿಂದೆ ಏನು ಇಲ್ಲಿ ಊರ ಹತ್ರ ಇದ್ದಂಥ ಪಶು ಹಾಸ್ಪಿಟ್ಲನ್ನ ಬದಲಾಗಿ ಇದು ಹೊಸ ನವೀಕೃತ ಕಟ್ಟಡ ಕಟ್ಟೋ ಬದಲು ಹೊಸದಾಗಿ ಹೊಸ ಕಟ್ಟಡನ ಕಟ್ಟಿ ಇಲ್ಲಿನ ಭಾಗದ ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಇದನ್ನ ಈಗಾಗಲೇ ನಮ್ಮ ಸರ್ಕಾರ ಕಳೆದ 3-4 ತಿಂಗಳಿಂದಲೇ ಅನುಮೋದಿಸಿತ್ತು. ಈಗ ಅದು ಅಪ್ರೂವಲ್ ಆಗಿ ಬಂದಿದ್ದರಿಂದ ಇವತ್ತು ಇದು ಗುದ್ಲಿ ಪೂಜೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಇದು ಒಂದು ಸದುಪಯೋಗನ ಪಡಿಸ್ಕೋಬೇಕು ಅಂತ ಈ ಮುಖಾಂತರ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ. ಇನ್ನೂ ಹೆಚ್ಚಿನ ಅವಕಾಶಗಳು ಸಿಕ್ತಂಥ ಸಮಯದಲ್ಲಿ ಇನ್ನೂ ಏನಾದ್ರು ಡಿಮ್ಯಾಂಡ್ ಇದ್ದರೆ ಮಾಡೋಂಥ ಕೆಲಸ ಮಾಡ್ತೀವಿ. ಬಟ್ ಸರ್ಕಾರದ ನಿಯಮದ ಪ್ರಕಾರ 12 ಕಿಲೋಮೀಟರ್ ಏನು 16 ಕಿಲೋಮೀಟರ್ ಒಂದು ಇರಬೇಕು ಅನ್ನೋದು.
ಜಾನುವಾರು
ಜಾನುವಾರು ಸಂಖ್ಯೆ ಮೇಲೆ ಕೊಡೋದ್ರಿಂದ ಇಲ್ಲಿ ಈಗ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ 3 ಕಡೆ ತರಕಾಂಬಿ, ಸೋಮಳ್ಳಿ ಮತ್ತು ನಮ್ಮ ಹೊನ್ನೇಗೌಡನಲ್ಲಿ ಮಾಡಿದ್ವಿ. ಇವತ್ತು ಇಲ್ಲಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅವಕಾಶ ಸಿಕ್ಕಾಗ ಮಾಡೋಣ ಕೆಲಸ ಮಾಡ್ತೀವಿ.
ಮಹಾದೇವ ಪ್ರಸಾದ್ ಅವರಿಗೆ.